Hello, welcome back to my channel friends. Friends, ಹಿಂದಿನ ನೋಡಿದ್ರೆ ನೋಡಿದ್ರಿ, ಇದನ್ನು ನೀವು ಎಲ್ಲಿನ ಗಾಡಿ ಮುಂದೆ ಜಾಗಕ್ಕೆ ಹೋದಿದ್ವಿ. ಈಗ ಇದನ್ನು ಕುಬೋಟ ಗಾಡಿ ಒಂದೇ ಒಯ್ಯನ, ಕುಬೋಟ ಗಾಡಿ ಒಂದೇ ಒಯ್ತೀನಿ. ಕುಬೋಟ ಗಾಡಿ ಮತ್ತು ಎರಡು ಗಾಲಿ ಡಬ್ಬಿ ಒಯ್ತೀನಿ, ಎರಡು ಗಾಲಿ ಡಬ್ಬಿ ಕುಬೋಟ ಗಾಡಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗ ಇದು ಇದೆಷ್ಟು ಲೋಡ್ ಜಗುತ್ತೆ ಇದು, ಯಾಕಂದರೆ ಮೊದಲೇ ಇದ್ರದ್ದು gear box full low quality gear box ಇದೆ ಫ್ರೆಂಡ್ಸ್ ಇದ್ರದ್ದು. ನೋಡ್ಕೊಳ್ಳಿ ಇಲ್ಲಿ ನೀವೇ, ನಿಮಗೆ ಗೇರ್ ಬಾಕ್ಸ್ ಗೊತ್ತಾಗುತ್ತೆ. ಇದ್ರದ್ದು ಯಾವ್ದು ಗೇರ್ ಬಾಕ್ಸ್ ಅಂದರೆ ಆರ್ ಸಿ ಕಾರ್ ಗಾಡಿ ಗೇರ್ ಬಾಕ್ಸ್ ಹಾಕಿದ್ದೀನಿ ಇರುತ್ತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಈಗ ಇದನ್ನು ಜಗಾಟ ಇದಕ್ಕೆ ಏನೋ ಫ್ರೆಂಡ್ಸ್ ಎಷ್ಟು ಸ್ಪೀಡಾಗಿ ಹೋಗುತ್ತೆ ನೋಡೋಣ ಫ್ರೆಂಡ್ಸ್. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಎಷ್ಟು ಸ್ಪೀಡಾಗಿ ಜಗುತ್ತೆ, ಎಷ್ಟು ಲೋಡ್ ಜಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇದೀಗ ಬನ್ನಿ ಫ್ರೆಂಡ್ಸ್ ಹೋಗೋಣ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿದೆ. ಇದನ್ನ ಎರಡು ಗಾಲಿ ಡಬ್ಬಿ ತಳಕಾಕಿ ಮಣ್ಣನ್ನು ತುಂಬೋಣ. ಅದಕ್ಕೆ ಎರಡು ಗಾಲಿ ಡಬ್ಬಿ ತಳಕನ ಹಾಕ್ತೀನಿ ಈಗ ನಾನು. ಎರಡು ಗಾಲಿ ಡಬ್ಬಿ ತಳಕಾಕಿ ಮಣ್ಣನ್ನು ತುಂಬ್ತೀನಿ. ಪಿನ್ನು ಇಲ್ಲಿ ಇಟ್ಟು ಫ್ರೆಂಡ್ಸ್ ಹುಡುಕ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿದೆ. ಈಗ ಇದನ್ನ ಹಾಕ್ತೀನಿ. ಈಗ ಇದನ್ನ ತಳಕನ ಹಾಕ್ತೀನಿ. ತಳಕ ಹಾಕಿ ನೋಡ್ರಿ. ಈಗ ಈಗ ಹಾಕಿದ ಆದ ಬಳಿಕ ಮಣ್ಣು ತುಂಬ್ತೀನಿ. ಆ ದುಡ್ಡದಾಗ ನೋಡಿದ್ರಲ್ಲ, ಸೇಮ್ ಅದೇ ರೀತಿ ಅದೇ ಡಬ್ಬಕ್ಕೆ ಮಣ್ಣು ತುಂಬೋಣ. ನೋಡಿ ಈಗ ಅದೇ ಪ್ಲೇಸು ಅದೇ ಗಾಡಿ ತೊಗೊಂಡು ಹೋದಲ್ಲಿ ನೋಡೋಣ. ನೋಡ್ಕೊಳ್ಳಿ, ಈಗ ಇದನ್ನು ಮಣ್ಣನ್ನು ತುಂಬಿವಲ್ಲ, ಈಗ ತುಂಬಿದಾದ ಬಳಿಕ ಇದನ್ನು ಯಾವ ರೀತಿ ಜಗದ ಅಂತ ನೋಡೋಣ. ಹಾಂ ಫ್ರೆಂಡ್ಸ್, ಈಗ ಫುಲ್ ತುಂಬಿದ್ವು. ಈಗ ಮೊದಲು ನೋಡೋಣ ಫ್ರೆಂಡ್ಸ್ ಯಾವ ರೀತಿ ಜಗುತ್ತೆ ಅಂತ. ಸ್ಲೋ ಆಗಿ ಇಟ್ಟು ನೋಡೋಣ. ಮೊದಲು ರಿವರ್ಸ್ ಇಟ್ಟು ರಿವರ್ಸ್ ಒಯ್ಲಿ. ಓ ಇದೇನು ಫ್ರೆಂಡ್ಸ್ ಫುಲ್ ಸ್ಪೀಡಾಗಿ ಹೆವಿ ಇದೆಲ್ಲ ಫ್ರೆಂಡ್ಸ್ ಇದು ಗಾಡಿ. ಅಂದರೆ ಏನಿದು ಈ ರೀತಿ ಸುತ್ತ ಹಾಕ್ತಾ ಇದೆ. ಪಂಜಾಬ್ ಅಲ್ಲ ಸುತ್ತ ಹಾಕೋದು, ಪಂಜಾಬ್ ಸ್ಟೈಲೇ ಹೌದಲ್ಲ ಫ್ರೆಂಡ್ಸ್. ಈಗ ಸ್ಲೋ ಆಗಿ ಹೊಡೆಯೋಣ, ಸ್ಲೋ ಆಗಿ ಹೊಡೆಯೋಣ ನೋಡಿ ಫ್ರೆಂಡ್ಸ್. ಈಗ ಸ್ಲೋ ಆಗಿ ಹೋದರೆ ಒಯ್ಯುತ್ತೆ ನೋಡಿ ಫ್ರೆಂಡ್ಸ್. ಓ ಆದರೆ ತೆಗನ್ಯಾಗ ಬೀಳ್ತೈತೆ ನೋಡಿ ಫ್ರೆಂಡ್ಸ್. ಈಗ ಬಿತ್ತು ನೋಡಿ ಫ್ರೆಂಡ್ಸ್. ಓ ಹೋ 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 ಎಲ್ಲ ಕಡ್ಕೊಂಡು ಬಿತ್ತು ನೋಡಿ ಫ್ರೆಂಡ್ಸ್. ಡಬ್ಬಿನೂ ಕಡ್ಕೊಂಡು ಬಿತ್ತು, ತಾನು ಬಿತ್ತು. ನೋಡ್ಕೊಳ್ಳಿ ಫ್ರೆಂಡ್ಸ್ ಇಲ್ಲಿ. ಓಹ್ ನೋಡಿ ಫ್ರೆಂಡ್ಸ್ ಯಾವ ರೀತಿ ಬಿತ್ತಂತ ಇಲ್ಲಿ ನೋಡಿ. ಆದರೂ ಹೆವಿ ಲೋಡ್ ಫ್ರೆಂಡ್ಸ್ ಇದು, ಹೆವಿ ಇದೆ ಗಾಡಿ ನೋಡಿ. ಗಾಲಿನೇ ತಿರುಗ್ತಿಲ್ಲ, ಆದರೂ ಒಳಗಿಂದ ಇದನ್ನ ತಿರುಗ್ತಾ ಇದೆ. ಆದರೆ ಎರಡು ಗಾಡಿ ಡಬ್ಬಿ ಬಿತ್ತು ಫ್ರೆಂಡ್ಸ್. ಇಂಜಿನು ಸೀದಾ ಮಾಡ್ಕೊಳ್ಳೋಣ ನಾವೇ ಕೈಲಿ. ಇಂಜಿನು ಸೀದಾ ಮಾಡಿಕೊಂಡು ಜಗ್ಸನ್ ನೋಡೋಣ ಈಗ ಯಾವ ಥರ ಜಗುತ್ತೆ ಅಂತ.
ಇಲ್ಲ ಫ್ರೆಂಡ್ಸ್, ಜಗ್ತಿಲ್ಲ. ನಮ್ಮ ಡಿ ಬಾಸ್ ಗಾಡಿ ತರೋಣ ಫ್ರೆಂಡ್ಸ್. ಇದಕ್ಕೆ ಜಗ್ಗಕ್ಕೆ ಡಿ ಬಾಸ್ ಗಾಡಿ ತಂದು ಜಗ್ಸೋಣ ನೋಡೋಣ ಬನ್ನಿ ಫ್ರೆಂಡ್ಸ್. ಡಿ ಬಾಸ್ ಗಾಡಿ ತರ್ತೀನಿ, ಇಲ್ಲೇ ತರಬಿದ್ದೀನಿ ಅದನ್ನು, ಇಲ್ಲೇ ತರಬಿದ್ದೀನಿ ನೋಡಿ. ಇಲ್ಲಿಗೆ ಹಾಕೋಣ, ಇಲ್ಲಿ ಗಟ್ಟಿ ನೆಲದಲ್ಲಿ ಹಾಕೋಣ ಫ್ರೆಂಡ್ಸ್. ಇಲ್ಲಿ ಹಾಕಿಬಿಟ್ಟು ಚೈನ್ ಒಂದು, ಇದಕ್ಕೆ ಚೈನ್ ಒಂದು ತೊಗೋಬೇಕಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಇಲ್ಲಿ ಚೈನನ್ನು ಹಾಕೋಣ, ಚೈನ್ ಒಂದು ಹಾಕೋಣ ನೋಡಿ ಫ್ರೆಂಡ್ಸ್. ಚೈನ್ ಒಂದು ಹಾಕ್ತೀನಿ. ಚೈನ್ ಹಾಕ್ಬಿಟ್ಟು ಈಗ ಇದಕ್ಕೆ ಇದನ್ನು ಪೆಂಡಲ್ಗೆ ಹಾಕೊಂಡು ನೋಡಿ ಫ್ರೆಂಡ್ಸ್. ಈಗ ಈಗ ಇಲ್ಲಿ ಪೆಂಡಲ್ಗೆ ಹಾಕ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಪೆಂಡಲ್ಗೆ ಹಾಕ್ತೀನಿ. ಇಲ್ಲಿ ಒಂದೆರಡು ಸುತ್ತು ಹೊಡೆದು ಬಿಡ್ತೀನಿ, ಇಷ್ಟರೊಳಗೆ ಜಗುತ್ತೆ. ಮತ್ತೆ ಯಾಕೆ ಸುಮ್ಮನೆ ಮತ್ತೆ ಯಾಕೆ ಸುಳ. ಈಗ ಇಟ್ರೊಳಗೆ ಜಗ್ಸೋಣ ನೋಡೋಣ. ಇದ್ರೊಳಗೆ ಜಗ್ಗಿರ್ ಜಗ್ತತಿ ಗಾಡಿ, ಇರಲಿಲ್ಲ ಅಂದ್ರೆ ಮತ್ತೊಮ್ಮೆ ಬೇರೆ ಗಾಡಿ ತರೋನು ನೋಡಿ ಫ್ರೆಂಡ್ಸ್. ಈಗ ಇದನ್ನ ಚಾಲು ಮಾಡ್ತೀನಿ. ಇದನ್ನೊಂದೇ ಚಾಲು ಮಾಡಿ ನೋಡೋಣ ಮೊದಲೇ. ಇದನ್ನೊಂದೇ ಚಾಲು ಮಾಡಿ ನೋಡಿಬಿಟ್ಟು ಆಮೇಲೆ ಇದನ್ನ ಹಾಕೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕುಬೋಟ ಟ್ರ್ಯಾಕ್ಟರ್ ಬಂತು, ಸಣ್ಣ ಕುಬೋಟ ಟ್ರ್ಯಾಕ್ಟರು ನೋಡ್ಕೊಳ್ಳಿ. ಈಗ ಹದಿನೈದು ಜಗನ್ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇದು ಸಜ್ಜಾಯಿತು. ಓ ಈಗ ಸ್ಪೀಡಾಗಿ ಹೊಡಿಯೋಣ ಫ್ರೆಂಡ್ಸ್. ಹಿಂದಿನ ಥರ ಬರ್ತೀನಿ ಫುಲ್ ಸ್ಪೀಡಾಗಿ ನೋಡ್ಕೊಳ್ಳಿ. ಫುಲ್ ಸ್ಪೀಡ್ ಇರ್ತೀನಿ, ಎಕ್ಸಿಲೇಟ್ರು ರೆಡ್ ಲೈಟು ಫುಲ್ ಹತ್ತಿದೆ ಈಗ. ಅದಕ್ಕೆ ಈಗ ಫುಲ್ ಸ್ಪೀಡಾಗಿ ಬರ್ತೀನಿ ನೋಡಿ. ಓಹ್ ಓ ಇದನ್ನೇ ಬಿಚ್ಚಿತು ಫ್ರೆಂಡ್ಸ್ ಅದರದ್ದು. ಈಗ ಸರಿತಾಗಿ ಡಬ್ಬಿ ಕಟ್ತೀನಿ ನೋಡಿ ಫ್ರೆಂಡ್ಸ್. ಡಬ್ಬಿ ಕಟ್ಬಿಟ್ಟು ಮಣ್ಣನ್ನು ತೆಗಿಯೋಣ ನೋಡೋಣ ಫ್ರೆಂಡ್ಸ್. ಮಣ್ಣು ಬೇಡ, ಅಷ್ಟೇ ಇರಲಿ. ಎರಡು ಗಾಡಿ ಚಾಲು ಮಾಡಿ ನೋಡೋಣ. ಎರಡು ಗಾಡಿ ಚಾಲು ಆದರೆ ಎರಡು ಗಾಡಿದು ಬರೋಬ್ಬರಾಗಿ ವೇಟ್ ಬೀಳುತ್ತೆ ನೋಡಿ ಫ್ರೆಂಡ್ಸ್. ಇದನ್ನ ಇಲ್ಲಿ ಗಟ್ಟಿ ನೆಲದಲ್ಲಿ ಹಾಕ್ತೀನಿ ನೋಡೋಣ ಫ್ರೆಂಡ್ಸ್. ಈಗ ಈಗ ತಳಕ್ಕೆ ಹಾಕಿದ ಮೇಲೆ ಸಿಗ್ತೀನಿ ನೋಡಿ ಫ್ರೆಂಡ್ಸ್. ಈಗ ತಳಕ್ಕೆ ಹಾಕಿದ್ದೀನಿ, ಈಗ ತಳಕ್ಕೆ ಹಾಕಿದ್ದಾಯಿತು. ಈಗ ಮೊದಲು ಜಗ್ಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಸ್ಲೋ ಆಗಿ ಜಗ್ಗಿ ನೋಡೋಣ. ಅದ್ರದ್ದು ಗಾಳಿ ತಿರುಗಲ್ಲ, ಯಾಕಂದರೆ ಫ್ರೆಂಡ್ಸ್ ಅದು ಡೈರೆಕ್ಟ್ ಗೇರ್ ಬಾಕ್ಸ್ ಇದೆ. ಇದ್ರದ್ದು ಒಂದೆರಡು ಗೇರ್ ಬಾಕ್ಸ್ ಇದೆ, ಅದಕ್ಕೆ ಅದು ಡೈರೆಕ್ಟ್ ಜಗುತ್ತೆ. ಆದರೂ ಸ್ವಲ್ಪ ಸ್ವಲ್ಪ ಜಗ್ತಾ ಇದೆ. ಈಗ ಎರಡು ಥರದ್ದು ಫುಲ್ ಎಕ್ಸಿಲೇಟರ್ ಇಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈಗ ಆಯಿತು. ಫುಲ್ ಸ್ಪೀಡ್ ಇಟ್ಟು ಜಗನ್ ನೋಡಿ ಫ್ರೆಂಡ್ಸ್. ಈಗ ನೋಡಿ ಇಲ್ಲಿ ನಿಮ್ಮ ಮುಂದೆ ಫುಲ್ ಸ್ಪೀಡ್ ಇರ್ತೀನಿ ಒಟ್ಟು ನೋಡಿ. ಒಟ್ಟು ಇಟ್ಟು ರೆಡ್ ಲೈಟ್ ಫುಲ್ ಆಯಿತು. ಈಗ ಹೊಡಿತೀನಿ ನೋಡಿ, ನೋಡ್ಕೊಳ್ಳಿ. ಓ ಡಬ್ಬಿನ ಮುರಿತು ಫ್ರೆಂಡ್ಸ್, ಡಬ್ಬಿನ ಮುರಿತಾ ಇದೆ ಇಲ್ಲಿ ನೋಡಿ. ಡಬ್ಬಿನ ಮುರಿತು ನೋಡಿ ಫ್ರೆಂಡ್ಸ್, ಡಬ್ಬಿನ ಮುರಿತು. ಒಂದು ಪರಿಣಿ ಕಿತ್ಬಿಡ್ತು ಫ್ರೆಂಡ್ಸ್. ಮನೆಲ್ಲ ಕುಲ್ಲ ಮಾಡಿ ನಾವೇ ಇದೇ ರೀತಿ ಸುಮ್ಮನೆ ಇಟ್ಬಿಡೋಣ ಫ್ರೆಂಡ್ಸ್. ಡಬ್ಬಿನ ಎಲ್ಲ ಮುರಿದು ಸತ್ಯನಾಶ ಆಯಿತು ಫ್ರೆಂಡ್ಸ್. ನೋಡ್ಕೊಳ್ಳಿ ಇಲ್ಲಿ ಅಪರ್ಣೆ ಹೇಳ್ತಾಯಿದೆ ಡಬ್ಬಿ. ಈಗ ಸುಮ್ಮನೆ ಇಷ್ಟೇ ಒಯ್ಯೋಣ ಬನ್ನಿ ಫ್ರೆಂಡ್ಸ್, ಇಷ್ಟೇ ಎತ್ತೋಣ. ಓಹ್ ಇದು ನೋಡಿ ಫ್ರೆಂಡ್ಸ್, ಇದು ಇದು ಈಗ ಜಗ್ಗಕ್ಕೆ ಬರ್ತೈತೆ ಇದು. ಇದು ನೋಡಿ ಫ್ರೆಂಡ್ಸ್, ಈಗ ಜಗ್ಗಕ್ಕೆ ಬರ್ತೈತೆ ಇದು. ತಳ ಕರಿನ ಫ್ರೆಂಡ್ಸ್, ಇದನ್ನ ಇದನ್ನ ತಳ ಕರಿತೀನಿ ಈಗ. ಇದನ್ನ ತಳ ಕರೆದು ಬಿಟ್ಟು ಇದನ್ನ ಮುಂದ್ಗಡೆ ಒಯ್ಯೋಣ ಫ್ರೆಂಡ್ಸ್. ಈಗ ಸ್ಲೋ ಆಗಿ ಹೋಗಲಿ ಫ್ರೆಂಡ್ಸ್, ಇದು ಹುಲಿ ಇದ್ದಂಗೆ ಫ್ರೆಂಡ್ಸ್. ಇದು ನೋಡ್ಕೊಳ್ಳಿ ಎಷ್ಟು ಸ್ಲೋ ಆಗಿ ಹೋಗುತ್ತೆ ಅಂತ. ಗೇರ್ ಬಾಕ್ಸು ನಾ ಎಲ್ಲ ಸಕ್ಸಸ್ ಆಗಿದೆ ಅಂತ ಅನ್ಕೊಂಡಿನಿ ಫ್ರೆಂಡ್ಸ್ ಇದಕ್ಕೆ. ಅಂದರೆ ಇನ್ನೂ ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಿಕ್ಕೊಂಡಿದೆ. ಹಾಂ ಹೋ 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 ನಿಧಾನವಾಗಿ ಹೊಡಿಬೇಕು ಫ್ರೆಂಡ್ಸ್, ಇಲ್ಲಿದಂದರೆ ಬಿದ್ದು ಬಿಡುತ್ತೆ ಇದು. ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ನಿಧಾನವಾಗಿ ಹೋಗುತ್ತೆ ಅಂತ. ಎಷ್ಟು ಹೋದರೆ ಗೇರ್ ಬಾಕ್ಸ್ ಫುಲ್ ಹೆವಿ ಆಗುತ್ತೆ ಫ್ರೆಂಡ್ಸ್ ಇದ್ರದ್ದು, ಇಷ್ಟೇ ಸ್ಪೀಡಲ್ಲಿ ಹೋದರೆ. ಯಾಕಂದರೆ ಇದ್ರದ್ದು ಗಾಲಿ ಈಚೆ ಕಡೆ ಇದನ್ನ ಕಿತ್ತಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ತಂತಿ ಡಿ ಬಸ್ ಗಾಡಿದು ಇದನ್ನು ಕಿತ್ತಿದೆ ಇಲ್ಲಿ ಅಡ್ಡು ನೋಡ್ಕೊಳ್ಳಿ ಇಲ್ಲಿ. ಇದನ್ನು ರಿಪೇರಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್ ಇನ್ನು. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಅಲ್ಲಿ ಟು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಹುಡ್ಡ ಅಳಗಾಡ್ತಾ ಇದೆ, ಇನ್ನೂ ರಿಪೇರಿ ಮಾಡಬೇಕು. ಮಾಡೋಣ, ಎಲ್ಲ ಒಂದು ಟೈಮ್ ಬರುತ್ತೆ ಫ್ರೆಂಡ್ಸ್, ಮಾಡೋಣ. Okay bye friends.